ಈಗ ಸಾಮೂಹಿಕವಾಗಿ ಕಾಯಿ ತಂದಿದ್ದೀವಿ ಸರ್ ಈಗ ಹೊಡೆಯೋಕೆ.
ಈಗ ಹೊಡಿತೀವಿ. ಮೊದಲು
ಅವತ್ತು ನೀವು ಎಲ್ಲಿ ಹೊಡಿತೀರಾ ಬೆಂಗಳೂರಲ್ಲಿ ಕಾಯಿ?
ನಾವು ನಮ್ಮದು, ನಾನು ಬೆಂಗಳೂರಲ್ಲೇ ಹೊಡಿತೀನಿ, ಬೆಂಗಳೂರಲ್ಲಿ ಹೊಡಿತೀನಿ, ಬೆಂಗಳೂರು ಹೊಡಿತೀನಿ. ತೀರಾ ಇನ್ನು ಈ ಚಿಂತನೆ ಎಲ್ಲಿ ಅಂತಿಲ್ಲ, ಅಕಸ್ಮಾತ್ ಬಂದ್ರೆ ಮಂಡ್ಯಕ್ಕೆ ಬಂದ್ರು ಬರ್ತೀನಿ, ಅದ್ರಲ್ಲಿ ಏನಿಲ್ಲ. ಈಗ ಅಲ್ಲಿ ಬೆಂಗಳೂರಲ್ಲಿ ಬೆಳಗ್ಗೆ ಅಲ್ಲಿ ಹೊಡೆದು ಮಂಡ್ಯಕ್ಕೆ ಬರ್ತೀನಿ ಬಿಡಿ, ಇಲ್ಲೇ ಹೊಡೆಯೋಣ.
ಆಯ್ತು,
ಮಂಡ್ಯದಲ್ಲಿ ಯಾಕೆ ಹೊಡಿತೀವಿ ಅಂದ್ರೆ, ಮಂಡ್ಯ ಬಂದು ಯಶಸ್ವಿ ಆಯ್ತು, ಸಂಪೂರ್ಣ ಮಾಡಿದ್ದಾರೆ.
ಯಶಸ್ವಿ ಆಯ್ತು.
ಅದರಿಂದ
MES ಸಂಘಟನೆ ಇಷ್ಟೊಂದೆಲ್ಲ ತೊಂದರೆ ಕೊಡ್ತಿದ್ರು ಕೂಡ ಕಾಂಗ್ರೆಸ್ನವರ ಹೊಂದಾಣಿಕೆ ಮಾಡ್ಕೊಂಡಿದ್ದಾರಲ್ಲ ಅಂತ.
MESನವರು ನಿಮ್ಗೆ ಹೇಳೋದಾದ್ರೆ, MESನವರು, ಶಿವಸೇನೆಯವರು, ಮರಾಠಿಗಳು, ನಮ್ಮ BJP, Congress, JDS ಎಲ್ಲರಿಗೂ ಬೇಕಾದವರು, ಅವರು ಎಲ್ಲರಿಗೂ ಸ್ನೇಹಿತರು. ಬೆಳಗಾವಿಯಲ್ಲಿರುವ ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ಪಕ್ಷಗಳಿಗೆ, ಎಲ್ಲರಿಗೂ ಸ್ನೇಹಿತರು. ನಿಮ್ಗೆ ಹೇಳೋದಾದ್ರೆ BJP mayor ಅಲ್ಲಾಗಿರೋದು, ಆದ್ರೆ ಅವನು ಮರಾಠಿ. ಸಂಭಾಜಿ ಪ್ರತಿಮೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದ್ ಸಾರಿ ಹೇಳಿದ್ರು, ನಿಮಗೂ ಜ್ಞಾಪಕ ಇರ್ಬೋದು, ನಾನು ಈ ರಾಜ್ಯ Belagavi ಏನಾದರೂ ಸುಪ್ರೀಂ ಕೋರ್ಟ್ ಆಗ್ಲಿ ಯಾವುದೇ ಆಯೋಗ ಆಗ್ಲಿ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ ಸೇರಿಸ್ತೀವಿ ಅಂತ ಹೇಳಿದ್ರೆ ನಾನು ಹೋಗ್ತೀನಿ ಅಲ್ಲಿಗೆ ಅಂತ ಹೇಳಿದ್ರು. ನಾನೇನ್ ಹೇಳಿದ್ದೆ, ಅಲ್ಲಿವರೆಗೂ ಕಾಯೋದ್ ಬೇಡ, ಈಗಲೇ ಹೊರಟೋಗ್ಬಿಡಿ ಅಂತ ಹೇಳಿದ್ದೆ ನಾನು. ಅಲ್ಲಿವರೆಗೆ ಯಾಕೆ ಕಾಯ್ಬೇಕು ನೀವು? ಈಗಲೇ ನೀವು ಹೋಗೋದಾದ್ರೆ ಗಡಿಯವರೆಗೂ ಬರ್ತೀವಿ, ನಿಮ್ಮನ್ನು ಬಳುವಳಿ ಮಾಡ್ತೀವಿ, ಹೋಗಿ ಅಂತ. ಅವ್ರು ಯಾರಿಗೂ ಬೆಳಗಾವಿಯಲ್ಲಿ ಕನ್ನಡ ಪರ ಸಂಘಟನೆಗಳಿಗೆ ಇರುವ ಬದ್ಧತೆ, ಪ್ರಾಮಾಣಿಕತೆ, ಹೋರಾಟ ಯಾರಿಗೂ ಇಲ್ಲ. ಅಲ್ಲಿ ಎಲ್ಲ ಪಾರ್ಟಿಯವರು ಸಂಪೂರ್ಣ ಮರಾಠಿ ಪರ, ಸಂಪೂರ್ಣ MES ಪರ. ಅಧಿಕಾರಿಗಳು ಭದ್ರ ಇಲ್ಲ, ಅಲ್ಲಿ ಪೊಲೀಸ್ ಭದ್ರ ಇಲ್ಲ. ಈ ಥರ ಅನೇಕ ನೋವಿನಲ್ಲಿ ಬೆಳಗಾವಿಯಲ್ಲಿ ಕನ್ನಡಿಗರು ನೋವನ್ನು ಅನುಭವಿಸ್ತಾ ಇದ್ದಾರೆ.